ನಮಸ್ಕಾರ ವೀಕ್ಷಕರೇ, ಇವತ್ತು ನಾಟಿ ಮಟನ್ ತಗೊಂಡಿದ್ದೀನಿ. ನಾಟಿ ಮಟನ್ ಸಾರು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ, ತುಂಬ ದಿನದ ಮೇಲೆ ಇವತ್ತು ಮಾಡ್ತಾ ಇದ್ದೀನಿ. ಒಂದೂವರೆ ಕೆ ಜಿ ನಾಟಿ ಮಟನ್ ತಗೊಂಡಿದ್ದೀನಿ. ಈಗ ಮಟನ್ ಸಾರಿಗೆ ಏನು ಮಸಾಲೆ ಹಾಕೊಳ್ಳೋದು ನೋಡೋಣ. ನಮ್ಮನೆ ಥರ ಮಟನ್ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಪುದೀನ ಹಾಕ್ತಾರೆ, ಮತ್ತು ಟೇಸ್ಟ್ ಬರಲಿ ಅಂತ ಹೇಳಿ ಗೋಡಂಬಿ ಹಾಕ್ತಾರೆ. ಆದರೆ ನಾನು ಅದೆಲ್ಲ ಏನೂ ಹಾಕ್ತಾ ಇಲ್ಲ, ಮಾಮೂಲಿ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ಟೇಸ್ಟ್ ನೋಡಿ. ಇದಕ್ಕೆ ಕೂಡ ನಾನು ಮೂರು ಮೂರು ಥರ ಮಸಾಲೆ ಹಾಕೇನೆ ಸಾರು ಮಾಡೋದು ಇದನ್ನ. ಕೆಲವ್ರು ಏನು ಮಾಡ್ತಾರೆ, ಒಂದೇ ಒಂದೇ ಸಲ ಎಲ್ಲ ಹಾಕೊಂಡು ರುಬ್ಬಿಟ್ಟು ಮಟನ್ ಸಾರು ಮಾಡ್ತಾರೆ. ಅದಕ್ಕಿಂತ ನೀವು, ನಾನು ಮುಂಚೆನೂ ತೋರಿಸಿದ್ದೀನಿ, ಮೂರು ಥರ ಮಸಾಲೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಚಕ್ಕೆ ಲವಂಗ ಪೌಡ್ರು, ಒಂದು ಕಾಲು ಸ್ಪೂನು ಮನೆಯಲ್ಲೇ ಕುಟ್ಟಿ ಮಾಡಿರೋ ಅಂಥ ಅರಿಶಿನದ ಪುಡಿ. ನಾವು ಚಕ್ಕೆ ಲವಂಗ ಪೌಡ್ರಾಗಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ, ಗರಂ ಮಸಾಲ ಪೌಡ್ರಾಗಲಿ ಯಾವುದನ್ನು ಹೊರಗಡೆಯಿಂದ ತಗೊಳ್ಳಲ್ಲ, ಎಲ್ಲ ಮನೆಯಲ್ಲೇ ಮಾಡ್ಕೊಳ್ತೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಭಾಗ ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ, ಇನ್ನು ಅರ್ಧ ಭಾಗ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇದು ಒಂದನೇ ಮಸಾಲೆ. ಇದು ಮಸಾಲೆ ರುಬ್ಬಾಗಿದೆ. ಈಗ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ, ಜಾಸ್ತಿ ಏನು ಬೇಡ, ಯಾಕೆಂದರೆ ಇದಕ್ಕೆ ನಾವು ಆಮೇಲೆ ಚರ್ಬಿ ಎಲ್ಲ ಸೇರಿಸ್ತೀವಲ್ವ, ಚರ್ಬಿ ಇಲ್ಲದೆ ಇದ್ರೆ ನಿಮಗೆ ಸಾರು ರುಚಿನೇ ಬರೋದಿಲ್ಲ. ಕೆಲವರು ಡಯಟ್ ಇದ್ರಿಂದ ಚರ್ಬಿ ಬೇಡ ಅಂತಾರೆ, ಅಂಥವ್ರು ಬೇಕಾದ್ರೆ ತಂದು ಹಾಕ್ಕೊಂಡು ಆಮೇಲೆ ತೆಗೆದು ಬಿಡ್ಲಿ ಬೇಕಾದರೆ. ಆದರೆ ಸಾರು ರುಚಿ ಬರಬೇಕು ಅಂದರೆ ಚರ್ಬಿ ಹಾಕಲೇಬೇಕು. ಎಣ್ಣೆ ಕಾದಿದೆ, ಮಟನ್ ಹಾಕ್ತೀನಿ. ಒಳ್ಳೆ ನಾಟಿ ಸ್ಟೈಲಲ್ಲಿ ನೀವು ಊಟ ಮಾಡಬೇಕು ಅಂದರೆ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಟನ್ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿರೋಣ, ಮಟನ್ ಹಿಡಿಬೇಕಲ್ವಾ, ಹಾಗಾಗಿ ಈಗ ನೀವು ಉಪ್ಪು ಹಾಕಿದ್ರೇ ಮಟನ್ ತುಂಬ ರುಚಿಯಾಗಿರುತ್ತೆ.
ನೀರೆಲ್ಲ ಚೆನ್ನಾಗಿ ಸೋರಾಕಿದ್ವಿ, ಹಾಗಾಗಿ ಜಾಸ್ತಿ ನೀರಿಲ್ಲ. ಆದರೂ ಕೂಡ ಒಂದು ಐದು ನಿಮಿಷನಾದರೂ ಮಟನ್ ಒಗ್ಗರಣೆನಲ್ಲಿ ಬಾಡಲೇಬೇಕು. ಈಗ ನೀರೆಲ್ಲ ಕಡಿಮೆ ಆಗಿದೆ ನೋಡಿ. ಈಗ ಈರುಳ್ಳಿ ಮಸಾಲೆ ಅಂತ ಹೇಳ್ತೀವಿ ಇದಕ್ಕೆ. ಈರುಳ್ಳಿ ಮಸಾಲೆ ಹಾಕೊಳ್ಳೋಣ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಈರುಳ್ಳಿ ಮಸಾಲೆ ಹಾಕಿದ ತಕ್ಷಣ ನೀರು ಸೇರಿಸಿಸ್ಬಿಡ್ತಾರೆ. ಹಂಗ್ ಮಾಡಬಾರ್ದು. ಒಂದ್ ಹತ್ತು ನಿಮಿಷ ಇದು ಈರುಳ್ಳಿ ಮಸಾಲೆನಲ್ಲಿ ಬೇಯಬೇಕು. ಈಗ ಈರುಳ್ಳಿ ಮಸಾಲೆ ಬೇಯೋಷ್ಟೊತ್ತಿಗೆ ನಾವು ಒಂದು ಟೊಮೆಟೊ ತೊಗೊಂಡಿದ್ದೀವಲ್ಲ ಅದನ್ನು ಮತ್ತು ಧನಿಯಾ ಮೆಣಸಿನ್ಕಾಯಿ ಪುಡಿ ಅದನ್ನು ಹಾಕ್ಕೊಂಡು ಇದೊಂದು ಮಸಾಲೆ ನಾನೀಗ ಒಂದೂವರೆ ಸ್ಪೂನ್ ತೊಗೊಳ್ತಾ ಇದ್ದೀನಿ ದೊಡ್ಡ ಸ್ಪೂನಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸೋಣ. ಆಮೇಲೆ ಟೊಮೆಟೊ ಮತ್ತು ಖಾರದ ಪುಡಿ ರುಬ್ಕೊಂಡಿರೋದನ್ನ ಇದ್ರ ಜೊತೆಗೆ ಸೇರಿಸೋಣ. ಒಂದು ಹತ್ತು ನಿಮಿಷ ಬೇಯಲಿ ಮಸಾಲೆನಲ್ಲಿ. ಟೊಮೆಟೊ ಮತ್ತು ಖಾರದ ಪುಡಿ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸೋಣ. ಈಗ ಖಾರ ಹಾಕಿದ್ಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಚೋಣ, ನೀರು ಸೇರಿಸ್ಕೊಳ್ಳೋಣ. ಈಗ ಇದು ಒಂದು ಐದು ವಿಷಲ್ ಬರ್ಸೋಣ. ಇದು ನಾಟಿ ಮಟನ್ ಆದರೂ ಕೂಡ ಇದು ಬಲ್ತಿರ ಮರಿ. ಬಲ್ತಿರ ಮರಿನಲ್ಲೇ ಸಾರು ಮಾಡಿದ್ರೆ ತುಂಬ ಟೇಸ್ಟ್ ಬರೋದು. ಎಳೆ ಮರಿ ಮಟನಲ್ಲಿ ಸಾರು ಮಾಡಿದ್ರೆ ಟೇಸ್ಟ್ ಬರೋದಿಲ್ಲ. ಮಟನ್ನು ಬಲ್ತಿರ್ಬೇಕು ಸಾರು ಮಾಡಬೇಕಾದ್ರೆ. ಹಾಗಾಗಿ ನೀವು ಬೇಕು ಅಂದರೆ ಇನ್ನೊಂದು ಎರಡು ವಿಷಲ್ ಜಾಸ್ತಿನೇ ಕೂಗಿಸ್ಕೊಳ್ಳಿ. ನಾನು ಇದರಲ್ಲಿ ಐದು ಕೂಗು ಬರೆಸ್ಕೊಳ್ತೀನಿ. ಒಂದು ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ. ಕಾಯಿನ ಜಾಸ್ತಿ ಹಾಕಬೇಡಿ, ಕಾಯಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಕಡಿಮೆ ಆಗುತ್ತೆ. ಒಂದು ಅರ್ಧ ಹೋಳು ಕಾಯಿ, ಒಂದು ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಇದನ್ನು ಈಗ ನುಣ್ಣಗೆ ರುಬ್ಕೊಳ್ಳೋಣ. ಈಗ ಕುಕ್ಕರ್ ತೆಗೆದು ನೋಡೋಣ, ಬೆಂದಿದೆಯಾ ನೋಡೋಣ. ಚೆನ್ನಾಗಿ ಬೆಂದಿದೆ ನೋಡಿ. ಹಿಂಗಂದ್ರೆ ಹಿಂಗೆ ಓಪನ್ ಆಗ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಈಗ ಕಾಯಿ ಸೇರಿಸೋಣ. ಕಾಯಿ ಸೇರಿಸಿ ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಸ್ವಲ್ಪ ಮೆಂತ್ಯ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀವಿ ಅದು, ಆಮೇಲೆ ಚಿಕ್ಕಿ ಸೊಪ್ಪು. ಚಿಕ್ಕಿ ಸೊಪ್ಪು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಹುಳಿ ಇರುತ್ತೆ ಅದು ಸೊಪ್ಪು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಇವಾಗ ಹಾಕ್ತಾ ಇದ್ದೀನಿ. ಕುದೀತಾ ಇದೆ ಅಲ್ವಾ, ಚರ್ಬಿ ಹಾಕ್ತಾ ಇದ್ದೀನಿ.
ಈಗ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಈಗ ವಿಷಲ್ ಹಾಕ್ಸೋದು ಬೇಡ, ಹಾಗೆ ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಚಿಕ್ಕಿ ಸೊಪ್ಪು ಅಂದರೆ ಇದೇ ಸೊಪ್ಪು. ಇದು ಪಲಾವ್ಗೆ, ಮಟನ್ ಸಾರಿಗೆ ತುಂಬ ರುಚಿ ಕೊಡುತ್ತೆ ಈ ಸೊಪ್ಪು.
ಖತರ್ನಾಕ್ ಕಲರ್ ಈಗ.
ನೋಡಿ, ಊಟ ಮಾಡಿ.
ರೂಮ್ ಅನ್ನು ಕೂಲ್ ಆಗಿಸುತ್ತೆ. So smart ಗಲಾಟೆ ಕಮ್ಮಿ, ಎಸಿ ಜಾಸ್ತಿ.
ಇವತ್ತು
ಕಂಡೀಷನರ್ಸ್.
ಮಾಡಿರೋ ಅಡುಗೆ ಟೇಸ್ಟ್ ನೋಡಿ ಹೇಗಿದೆ ಅಂತ. ಯಾಕೆಂದರೆ ಅರ್ಜೆಂಟಲ್ಲಿ ಮಾಡಿದ್ವಲ್ವಾ, ಅರ್ಜೆಂಟಾಗಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಅಂತ ಹೇಳಿ. ಮಗ
ರುಚಿ ಆಗಿದೆ.
ಹೆಂಗಿದೆ ನೋಡೋಣ. ಹ್ಞೂ ಚೆನ್ನಾಗಿದೆ,
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ. ಹೀಗೆ ಸಿಂಪಲಾಗಿ ನಾಟಿ ಸ್ಟೈಲ್ನಲ್ಲಿ ಮಟನ್ ಸಾರು ಮಾಡ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಎಲ್ಲರಿಗೂ ಬಾಯ್ ಬಾಯ್.
ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you.